ಇಲ್ಲಿ ನೀವು ಕೇಳಿದರೆ ಒಂದು ಹರಕೆಯ ನಾಗನನ್ನು ಕೊಡ್ತೀವಿ. ಅದನ್ನು ಕೈಯಲ್ಲಿ ಹಿಡಿದು ಪ್ರಾರ್ಥನೆಯನ್ನು ಮಾಡಿ ಒಂಬತ್ತು ಪ್ರದಕ್ಷಿಣೆಯನ್ನು ಮಾಡಿ ಇಲ್ಲಿಯೇ ಹುಂಡಿಗೆ ಸಮರ್ಪಣೆಯನ್ನು ಮಾಡಿ ಹೋಗುವಂಥದ್ದು. ಈ ರೀತಿ ಕೇವಲ ಒಂಬತ್ತು ವಾರಗಳ ಕಾಲ ನೀವು ಮಾಡ್ತಾ ಬಂದಿದ್ದೇ ಆದರೆ ಒಂಬತ್ತು ವಾರದ ಒಳಗಾಗಿ ಅನೇಕ ಜನರಿಗೆ ಇಲ್ಲಿ ಅವರು ಕೇಳಿದಂತಹ, ಅವರು ಬೇಡಿದಂತಹ ಪ್ರಾರ್ಥನೆಗಳು ಈಡೇರಿರತಕ್ಕಂತಹ ನಿದರ್ಶನಗಳು ಸಾವಿರಕ್ಕೂ ಹೆಚ್ಚು ಇದೆ. ಹಾಗಾಗಿ ಅಷ್ಟೇ ಅಲ್ಲ, ಇಲ್ಲಿ ಜಾತಕದಲ್ಲಿ ಕಂಡು ಬರ್ತಕ್ಕಂತಹ ಸರ್ಪದೋಷಗಳಿರಬಹುದು, ಮತ್ತು ಬೇಕಾದಷ್ಟು ರೀತಿಯ ದೋಷಗಳನ್ನು ಕಾಣ್ತೀವಿ ಜಾತಕದಲ್ಲಿ. ಕುಜ ದೋಷ ಇರಬಹುದು, ಶನಿಯ ದೋಷ ಇರಬಹುದು, ಸಂಧಿ ಕಾಲದಲ್ಲಿ ಬರ್ತಕ್ಕಂತಹ ಸಮಸ್ಯೆಗಳಿರಬಹುದು. ಈ ರೀತಿ ಎಲ್ಲ ದೋಷಗಳ ಪರಿಹಾರವೂ ಕೂಡ ಈ ಕ್ಷೇತ್ರದಲ್ಲಿ ಮಾಡಿಕೊಡಲಾಗತ್ತೆ. ಆಶ್ಲೇಷ ಬಲಿ, ನಾಗಪ್ರತಿಷ್ಠೆ, ಸರ್ಪ ಸಂಸ್ಕಾರ, ಸರ್ಪಶಾಂತಿ, ಕಾಳಸರ್ಪಶಾಂತಿ, ಈ ರೀತಿ ಬೇಕಾದಷ್ಟು ಪರಿಹಾರದ ಪೂಜೆಗಳು ಕೂಡ ಇಲ್ಲಿ ನಡೆಯುತ್ತೆ. ಪ್ರತಿ ಭಾನುವಾರದ ದಿವಸ ಹನ್ನೊಂದುವರೆ ಗಂಟೆಗೆ ಇಲ್ಲಿ ಬಂದರೆ ಬಂದಂತಹ ಭಕ್ತಾದಿಗಳಿಗೆ ಸ್ವಾಮಿಯೇ ಉತ್ತರ ಕೊಡ್ತಕ್ಕಂತಹ ಒಂದು ಪ್ರಶ್ನೆಯನ್ನು ಒಂದು ಕೇಳುವಂತಹ ಅವಕಾಶ ಇದೆ. ಪ್ರತಿಯೊಬ್ಬರಿಗೂ ಒಂದು ಪ್ರಶ್ನೆಗೆ ಒಂದು ಪರಿಹಾರವನ್ನು ಕೂಡ ನಾವು ಇಲ್ಲಿ ಹೇಳುವಂತಹ ಪ್ರಕ್ರಿಯೆ ನಡೆದು ಬಂದಿರತಕ್ಕಂಥದ್ದು. ಹಾಗಾಗಿ ಅದಕ್ಕೆ ನೀವು ಯಾರನ್ನೂ ಕೇಳಬೇಕಾಗಿಲ್ಲ, ಸೀದಾ ಭಾನುವಾರ ಹನ್ನೊಂದುವರೆಗೆ ಕ್ಷೇತ್ರಕ್ಕೆ ಬಂದರೆ ಸಾಕು, ಆ ಕೆಲಸವೂ ಕೂಡ ಸುಲಭವಾಗಿ ಆಗ್ತಕ್ಕಂಥದ್ದು.